ದೇಸಿ ಶಿಖರ ಸೂರ್ಯ Chandrashekhara Kambara. ಲೇಖಕರು T S Gopal. ದೇಸಿ ಶಿಖರ ಸೂರ್ಯ Chandrashekhara Kambara. ಸಾಂಗ್ಯಾ ಬಾಳ್ಯ ಅನ್ನಬೇಕೋ ನಾಡೊಳಗ. ಉತ್ತರ ಕರ್ನಾಟಕದಲ್ಲಿ ಬೈಲಹೊಂಗಲ ಎಂಬ ಹೆಸರಿನ ಒಂದೂರು. ಆ ಊರಲ್ಲೊಬ್ಬ ಸಾಹುಕಾರ. ಅವನ ಹೆಸರು ಸಂಗಪ್ಪ ಎಂದೋ ಸಂಗಣ್ಣ ಎಂದೋ ಇರಬೇಕು. ಅವನ ಆತ್ಮೀಯರೂ ಊರವರು ಎಲ್ಲರೂ ಸಾಂಗ್ಯಾ ಎಂದೇ ಕರೆಯುತ್ತಿದ್ದುದರಿಂದ ನಾವು ಹಾಗೆಯೇ ಕರೆಯೋಣ. ಅವನ ಪ್ರಾಣ ಸ್ನೇಹಿತನೊಬ್ಬ ಅದೇ ಊರಿನಲ್ಲಿದ್ದಾನೆ. ಅವನ ಹೆಸರು ಬಾಳ್ಯ. ಸಾಂಗ್ಯಾ ಬಾಳ್ಯ ಅನ್ನಬೇಕೋ ನಾಡೊಳಗ ಎನ್ನುವಷ್ಟರ ಮಟ್ಟಿಗೆ ಇವರಿಬ್ಬರ ಗೆಳೆತನ ಪ್ರಸಿದ್ಧ. ವಿಶೇಷವೆಂದರೆ ಸಾಂಗ್ಯಾ ಎಷ್ಟು ಸಾಹುಕಾರನೋ ಬಾಳ್ಯ ಅಷ್ಟೇ ಬಡವ. ಬಾಳ್ಯಾನ ಬಡತನದ ಬೇಸರ ತೀರಿಸಲಿಕ್ಕಾಗಿ ಸಾಂಗ್ಯಾ ಎಷ್ಟು ವೆಚ್ಚ ಮಾಡುವುದಕ್ಕೂ ಹಿಂಜರಿಯುವವನಲ್ಲ. ಬಾಳ್ಯಾನ ಕುಟುಂಬದ ದಿನನಿತ್ಯದ ಅಗತ್ಯಕ್ಕಾಗಿ ಧನಧಾನ್ಯಗಳನ್ನು ಒದಗಿಸಲು ಸಾಂಗ್ಯಾ ಸದಾ ಸಿದ್ಧ. ಅದೇ ಊರಿನಲ್ಲಿ ಈರಣ್ಣ ಎಂಬ ವ್ಯಾಪಾರಿ ಇರುವನು. ಅವನಿಗೆ ಈರಪಕ್ಷಿ, ವಿರೂಪಾಕ್ಷ, ಬಸವಂತ ಎಂಬ ಸೋದರರು. ಈರಣ್ಣನ ಹೆಂಡತಿ ಗಂಗಿ. ಈರಣ್ಣ ವ್ಯಾಪಾರ ವಹಿವಾಟಿಗಾಗಿ ಹೊರ ಪ್ರಾಂತ್ಯಗಳಲ್ಲಿ ಸುತ್ತಾಡುತ್ತಿರುವನು. ಹೀಗೊಮ್ಮೆ ಈರಣ್ಣ ಮುತ್ತು ರತ್ನದ ವ್ಯಾಪಾರಕ್ಕಾಗಿ ಬಳ್ಳಾರಿ ಪ್ರಾಂತ್ಯದ ಕಡೆಗೆ ಹೋಗಬೇಕಾಗಿ ಬಂದಿತು. ತನ್ನ ಹೆಂಡತಿಯ ಯೋಗಕ್ಷೇಮವನ್ನು ನೋಡಿಕೊಳ್ಳುವಂತೆ ತಮ್ಮಂದಿರಿಗೆ ಜವಾಬ್ದಾರಿ ವಹಿಸಿದ ಈರಣ್ಣ ಗಂಗಿಯ ಜೊತೆಗಿರುವುದಕ್ಕಾಗಿಯೇ ನೆರೆಮನೆಯ ಪಾರಮ್ಮ ಎಂಬ ಹೆಂಗಸನ್ನು ನೇಮಿಸಿ ದೂರದೇಶಕ್ಕೆ ಹೊರಟುಬಿಟ್ಟ. ಊರ ಜಾತ್ರೆ ನೋಡಲು ಗಂಗಿಯೂ ಪರಮ್ಮನೂ ಹೋಗಿರುತ್ತಾರೆ. ಅಲ್ಲಿಗೆ ಬಾಳ್ಯಾನ ಜೊತೆಗೂಡಿ ಸಾಂಗ್ಯಾ ಬಂದಿರುತ್ತಾನೆ. ಗಂಗಿಯ ಸೌಂದರ್ಯ ಸಾಂಗ್ಯಾನನ್ನು ಆಕರ್ಷಿಸುತ್ತದೆ. ಪರಮ್ಮಳಿಂದ ಗಂಗಿಯ ಪೂರ್ವೋತ್ತರಗಳನ್ನು ತಿಳಿದ ಸಾಂಗ್ಯ ಆಕೆ ವಿವಾಹಿತಳೆಂದು ತಿಳಿದು ಮೋಹಕ್ಕೆ ಒಳಗಾಗುತ್ತಾನೆ. ಪರಮ್ಮನ ಕುತಂತ್ರಕ್ಕೆ ಸೋತು ಗಂಗಿ ಸಾಂಗ್ಯಾನ ಸ್ನೇಹವನ್ನು ಒಪ್ಪುತ್ತಾಳೆ. ಈ ಹೊತ್ತಿಗೆ ಊರಿಗೆ ಹಿಂದಿರುಗಿದ ಈರಣ್ಣನಿಗೆ ಗಂಗಿ ಸಾಂಗ್ಯಾರ ಪ್ರೇಮದ ಬಗ್ಗೆ ಗೊತ್ತಾಗುತ್ತದೆ. ಕೋಪಗೊಂಡ ಈರಣ್ಣ ಗಂಗಿಯನ್ನು ಮನೆಯಿಂದ ಆಚೆಗಟ್ಟಿ ಸಾಂಗ್ಯಾನನ್ನು ಕೊಲ್ಲಲು ತನ್ನ ತಮ್ಮಂದಿರೊಡನೆ ಸಂಚು ಹೂಡುತ್ತಾನೆ. ಆದರೆ ಅಷ್ಟರಲ್ಲಿ ಸಾಂಗ್ಯಾ ಊರು ಬಿಟ್ಟು ಮರೆಯಲ್ಲಿ ಅಡಗಿರುತ್ತಾನೆ. ಸಾಂಗ್ಯಾನ ಅಡಗುತಾಣವನ್ನು ಪತ್ತೆಹಚ್ಚಲು ಈರಣ್ಣನಿಗೂ ಅವನ ತಮ್ಮಂದಿರಿಗೂ ಸಾಧ್ಯವಾಗುವುದಿಲ್ಲ. ಸಾಂಗ್ಯಾನ ಆಪ್ತಮಿತ್ರ ಬಾಳ್ಯಾನನ್ನು ಒಲಿಸಿಕೊಂಡೋ ಹೆದರಿಸಿಯೋ ಸಾಂಗ್ಯಾನ ಪತ್ತೆಹಚ್ಚಿ ತಮ್ಮ ಸೇಡು ತೀರಿಸಿಕೊಳ್ಳಬಹುದೆಂದು ಅವರು ಯೋಚಿಸುತ್ತಾರೆ. ಅದರಂತೆಯೇ ಈರಣ್ಣನ ಸೋದರರು ಬಾಳ್ಯಾನನ್ನು ಹಿಡಿದು ಹಣದ ಆಸೆ ತೋರಿಸಿ ಸಾಂಗ್ಯಾನನ್ನು ಅವನು ಅಡಗಿರುವ ಎಡೆಯಿಂದ ಊರಿಗೆ ಕರೆದು ತರುವಂತೆ ಪುಸಲಾಯಿಸುತ್ತಾರೆ.
ಭೂಮಿಯ ಆಸೆ, ದುಡ್ಡಿನಾಸೆಗೆ ಮರುಳಾದ ಬಾಳ್ಯ ಸಾಂಗ್ಯಾ ಗಂಗಿಯೊಡನೆ ಅಡಗಿರುವೆಡೆಗೆ ಬಂದು ಊರಲ್ಲಿ ಯಾವ ಭಯವೂ ಇಲ್ಲವೆಂದು ಸಾಂಗ್ಯಾನ ತಪ್ಪನ್ನು ಎಲ್ಲರೂ ಮರೆತಿರುವರೆಂದು ಸುಳ್ಳು ಹೇಳಿ ಅವನನ್ನು ತನ್ನೊಡನೆ ಊರಿಗೆ ಬರುವಂತೆ ಒತ್ತಾಯಪಡಿಸುತ್ತಾನೆ. ತಾನು ಪ್ರಾಣಮಿತ್ರನೆಂದು ಭಾವಿಸಿದ ಬಾಳ್ಯಾನ ಮಾತಿನ ಸತ್ಯಾಸತ್ಯತೆಗಳನ್ನು ಸಾಂಗ್ಯ ಸಂದೇಹಿಸುವುದಿಲ್ಲ. ಆದರೆ ಸಾಂಗ್ಯಾನಿಗೆ ಏನಾದರೂ ಕೇಡು ಒದಗೀತೆಂದು ಬೆದರುವ ಗಂಗಿ ಸಾಂಗ್ಯಾನನ್ನು ಅಂದು ಹೊರಡಬಾರದೆಂದು ಬೇಡಿಕೊಳ್ಳುತ್ತಾಳೆ. ಗಂಗಿಯ ಒತ್ತಾಯವನ್ನಾಗಲಿ ಅಪಶಕುನದ ಭೀತಿಯನ್ನಾಗಲಿ ಲಕ್ಷಿಸದೆ ಬಾಳ್ಯಾನ ಮಾತಿಗೆ ಒಪ್ಪಿ ಸಾಂಗ್ಯ ಊರಿನತ್ತ ಬರುತ್ತಾನೆ. ತನ್ನನ್ನು ನೇರ ಹಾದಿಯಲ್ಲಿ ಕರೆದುಕೊಂಡು ಹೋಗದೆ ಬಾಳ್ಯ ಅಡ್ಡದಾರಿಯಲ್ಲಿ ಕರೆದೊಯ್ಯುವುದನ್ನು ಗಮನಿಸುವಾಗಲೇ ಸಾಂಗ್ಯಾನಿಗೆ ಸಂಶಯ ಬರುತ್ತದೆ. ಈ ವೇಳೆಗೆ ಆತಂಕದಿಂದಲೂ ಭಯದಿಂದಲೂ ನಡೆದ ಶ್ರಮದಿಂದಲೂ ಸಾಂಗ್ಯಾನಿಗೆ ಬಾಯಾರಿ ದಣಿವಾಗುತ್ತದೆ. ಅವನಿಗೆ ಕುಡಿಯಲು ನೀರು ತರುವುದಾಗಿ ಹೇಳಿ ಹೊರಟ ಬಾಳ್ಯ ಇತ್ತೀಚೆಗೆ ಕಳ್ಳರ ಹಾವಳಿ ಹೆಚ್ಚೆಂದು ಎಚ್ಚರಿಸುತ್ತಾ ಗೆಳೆಯನ ಮೈಮೇಲಿದ್ದ ಒಡವೆಗಳನ್ನು ತೆಗೆದಿಟ್ಟುಕೊಳ್ಳುತ್ತಾನೆ. ನೀರು ತರುವ ನೆಪದಲ್ಲಿ ಅಲ್ಲಿಂದ ದೂರ ಹೋಗಿ ಸಿಳ್ಳೆ ಹೊಡೆದು ಈರಣ್ಣನಿಗೆ ಸಂಕೇತ ಕೊಟ್ಟು ತನ್ನ ಗೆಳೆಯನನ್ನು ಆಪತ್ತಿಗೆ ಸಿಲುಕಿಸಿ ಓಡಿಹೋಗುತ್ತಾನೆ. ಕೊಡಲಿ ಕುಡುಗೋಲು ಹಿಡಿದು ಸಿದ್ಧರಾಗಿದ್ದ ಈರಣ್ಣ ಮತ್ತವನ ಸೋದರರು ಸಾಂಗ್ಯಾನನ್ನು ಕೊಲ್ಲುತ್ತಾರೆ. ಇದು ಬಹಳ ಹಿಂದೆ ನಡೆದ ಘಟನೆಯೊಂದನ್ನು ಆಧರಿಸಿ ರಚಿಸಲಾದ ನಾಟಕದ ಕಥೆ. ನಡೆದ ಘಟನೆ ಎಂಬ ಕಾರಣದಿಂದಲೇ ಜನಪ್ರಿಯವಾದ ಈ ದುರಂತ ಕಥೆ ಸ್ವಾತಂತ್ರ್ಯ ಪೂರ್ವದ ಕಾಲದಲ್ಲಿ ಬಯಲಾಟದ ರೂಪದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಪ್ರದರ್ಶನಗೊಂಡು ಜನಪ್ರಿಯತೆ ಪಡೆದಿತ್ತು. ಪತ್ತಾರ ಎಂಬ ಕವಿ ಈ ನಾಟಕಕ್ಕೆಂದು ರಚಿಸಿದ ಜನಪದ ಧಾಟಿಯ ಹಾಡುಗಳು ನಾಟಕದ ಜನಪ್ರಿಯತೆಯನ್ನು ಮತ್ತಷ್ಟು ಹೆಚ್ಚಿಸಿದ್ದವು. ಬ್ರಿಟಿಷ್ ಆಡಳಿತದ ಕಾಲದಲ್ಲಿ ಈ ನಾಟಕದ ಪ್ರದರ್ಶನವನ್ನು ನಿಷೇಧಿಸಿದ್ದುದು ಒಂದು ವಿಶೇಷ. ನಾಟಕದ ಕೊನೆಗೆ ಸಾಂಗ್ಯಾನನ್ನು ಕೊಂದ ಈರಣ್ಣ ಮತ್ತವನ ಸೋದರ.
Sample complete. Ready to continue?